ಸಂವಿಧಾನ ಶಿಲ್ಪಿ ಬಾ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ, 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 ಜೈ.
ಕೊಟ್ಟು ಇನ್ನಿಗೆ ಎಪ್ಪತ್ತೈದು ವರ್ಷಗಳು ಸಂದಿದೆ. ಈ ದಿನದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಸಲ್ಲಿಸುತ್ತಾ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ ಇದೆಯಲ್ಲ, ಏನು ಸಂವಿಧಾನ ಇದೆ, ಇದು ಪ್ರಪಂಚಕ್ಕೆ ಒಂದು ಆದರ್ಶ ಸಂವಿಧಾನ. ಭಾರತ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅಧ್ಯಕ್ಷತೆಯಲ್ಲಿದ್ದಂತಹ ಈ ಸಂವಿಧಾನವನ್ನ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಅರ್ಪಿಸಿ, ಸಮಾಜದಲ್ಲಿ ಇವತ್ತು ಎಲ್ಲ ವರ್ಗಗಳು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಇವರೆಲ್ಲರೂ ಒಳಗೊಂಡಂತೆ ಎಲ್ಲರೂ ಕೂಡ ಅನೇಕ ಸರ್ಕಾರ ಸವಲತ್ತುಗಳು ಸಿಗಬೇಕು, ಸಮಾಜದಲ್ಲಿ ಎಲ್ಲರೂ ಸಮಾನರಾಗಿ ಬದುಕಬೇಕು ಅಂತೇಳಿ ಆ ಒಂದು ಮಹತ್ತರವಾದ ಆಶಯದೊಂದಿಗೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದುಕೊಟ್ಟಿದ್ದ ಪ್ರತಿಫಲವಾಗಿ ನಾವೆಲ್ಲ ಕೂಡ ಭಾರತ ದೇಶದಲ್ಲಿ ತಾಳ್ಮೆ, ನೆಮ್ಮದಿ, ಶಾಂತಿಯಿಂದ, ವಿಶೇಷವಾಗಿ ಶೋಷಣೆಯಿಂದ ಹೊರಬಂದು ಬದುಕುವಂತಹ ಮಹತ್ತರವಾದಂತಹ ಸಂವಿಧಾನ ಬರೆದುಕೊಟ್ಟಂತವರು ಡಾಕ್ಟರ್ ಅಂಬೇಡ್ಕರ್ ಅವರು. ಮಹತ್ತರವಾದ ಇತಿಹಾಸ ಇದೆ. ಹಾಗಾಗಿ ಇವತ್ತು ಈ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನ ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ, ಗ್ರಾಮ ಗ್ರಾಮಗಳಲ್ಲಿಯೂ, ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ನಗರ ವ್ಯಾಪ್ತಿಗಳಲ್ಲಿ ಅದರ ಮಹತ್ವವನ್ನು ತಿಳಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮಹದೇವಪ್ಪನವರು ಇನ್ನೆಂದೂ ಮಾಡದಿರ್ತಕ್ಕಂಥ, ಹಿಂದೆ ಯಾವ ಸರ್ಕಾರಗಳು ಕೂಡ ಈ ಸಂವಿಧಾನವನ್ನ ಪ್ರತಿಯೊಬ್ಬರು ತರಿಸಬೇಕು ಅಂತ ಹೇಳಿ ಯಾರೂ ಮಾಡಿರಲಿಲ್ಲ. ಅಂತ ಮಹತ್ ಕಾರ್ಯವನ್ನ ನಮ್ಮ ಸರ್ಕಾರ ಈ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ತಿಳಿಯುವಂತೆ ಮಾಡಿ, ಈ ಭಾರತ ಸಂವಿಧಾನ ಪ್ರಸ್ತಾವನೆ ಮತ್ತು ಪೀಠಿಕೆಯನ್ನು ಮಾಡಿ ಪ್ರತಿಯೊಬ್ಬರು ಕೂಡ ಅದರ ಆಶಯದನ್ನ ನೆನೆಸ್ಕೊಳ್ಳೋದು ಮಾಡಿದ ಒಂದೇನಾದ್ರೂ ಕೂಡ ಒಂದು ಯಾವುದಾದ್ರು ಸರ್ಕಾರ ಇದ್ರೆ ಅದರ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ನಿಟ್ಟಿನಲ್ಲಿ ಈಗ ಇವತ್ತು ಅವರು ಕೂಡ ಸರ್ಕಾರದ ಸಂಭವ ದೊರೆಯಬೇಕು ಅಂತೇಳಿ ಇವತ್ತು ಅನೇಕ ನಿಗಮಗಳನ್ನು ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಆದಿ ಜಾಂಬವ ನಿಗಮ, ಕೊರಚ ನಿಗಮ, ಲಿಂಗಾಯತ ನಿಗಮ, ಒಕ್ಕಲಿಗರ ನಿಗಮ, ಹೀಗೆ ಹಲವಾರು ನಿಗಮಗಳನ್ನು ಮಾಡಿ ಇವತ್ತು ಸರ್ಕಾರ ಸವಲತ್ತುಗಳು ಪ್ರತಿಯೊಬ್ಬರೂ ಕೂಡ ದೊರೆಯುವಂತೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಎಲ್ಲ ಜನರ ಒಳಿತಿಗಾಗಿ ಅನೇಕ ನಿರ್ಣಯಗಳನ್ನು ಮಾಡ್ತಾ ಇದ್ದು, ನಾವೆಲ್ಲರೂ ಕೂಡ ಬಹುಶಃ ಏನಾದರೂ ಕೂಡ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ, ವಿಶೇಷವಾಗಿ ನಾನು ಶಾಸಕನಾಗಿರ್ಬೋದು, ವೆಂಕಟೇಶಪ್ಪ ತಹಸೀಲ್ದಾರ್ ಆಗಿರ್ಬೋದು, ಹಣಚನ ಮಣ್ಣಣ್ಣ ಕೌನ್ಸಿಲರ್ ಆಗಿರ್ಬೋದು, ಇವೆಲ್ಲ ಆಗ್ಬೇಕು ಅಂದ್ರೆ ಬಹುಶಃ ಅಂಬೇಡ್ಕರ್ ಹೋಗಿರ್ತಕ್ಕಂಥ ಈ ಸಂವಿಧಾನ ಕಾರಣ ಅಂತ ನಾನು ಇಚ್ಛೆಪಡ್ತೇನೆ. ಇಂಥ ಸಂವಿಧಾನವನ್ನ ಪ್ರಸ್ತಾವನೆ ಮುಖಾಂತರ ಅಂಗೀಕರಣ ಮಾಡತಕ್ಕಂಥ ಈ ಒಂದು ಸಂದರ್ಭದಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವ್ಯವಸ್ಥೆ ಮಾಡಿದ್ದು, ಈ ಸಮಯದಲ್ಲಿ ತಹಸೀಲ್ದಾರ್ ಆಗಿರ್ತಕ್ಕಂಥ ವೆಂಕಟೇಶಪ್ಪನವರು, ಗ್ಯಾರಂಟಿಗಳ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥಸಾರಥಿ ಅವರು ಮತ್ತು ಈ ಒಂದು ಬಂಗಾರಪೇಟೆಯ ಮಾಜಿ ಅಧ್ಯಕ್ಷ ಸೆಪ್ಟಿನ್ ಬಾಬುರವರು, ಕೌನ್ಸಿಲರ್ಸ್ ಆಗಿರ್ತಕ್ಕಂಥ ಅರುಣಾಚಲ ಮಣಿಯವರು, ರಾಜನ್ ಅವರು, ಗಂಗಮ್ಮ ಅವರು ಮತ್ತು ವಿವೇಕಾನಂದ ಅವರು, ಅಣ್ಣಾದೊರೆ ಅವರು. ಭಾರತ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ.